ನೋಡ್ಕೊಳ್ಬೋದು ಫ್ರೆಂಡ್ಸ್. ನೋಡ್ರಿ ಇಲ್ಲಿ. ಓ ಬೀಳುತ್ತೆ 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 ನೋಡಿ. ಓಹ್ ಬೀಳುತ್ತೆ, ಬೀಳ್ಬೋದು ಫ್ರೆಂಡ್ಸ್. ಸುಮ್ಮನೆ ಹಿಂದ್ಗಡೆ ಹಿಡಿದಿರ್ತೀನಿ. ಓಹ್ ಓಹೋ. Hello, welcome back to medicine friends. Friends, ಹಿಂದಿನ ವಿಡಿಯೋದಲ್ಲಿ ನೋಡಿದ್ರೆ ಅದಕ್ಕೆ ಗಾಲಿ ಯಾವ ರೀತಿ ಹಾಕಿನಂತ. ಈಗ ಇದನ್ನು ಮೊದಲೇ ವಿಡಿಯೋದಲ್ಲಿ ನೋಡಿದ ಹಾಗೆ ಇದನ್ನು ಈಗ ಓಡಾಡ್ಸಕ್ಕೆ ತೊಗೊಂಡೋಗೋಣ. ಮತ್ತು ಎಲ್ಲಾದರೂ ಸಿಕ್ಕೊಳ್ಳುತ್ತಾ ಇಲ್ವೋ, ಮಣ್ಣಿನಲ್ಲಿ ಆದರೂ ಎಲ್ಲಾದರೂ ಸಿಕ್ಕೊಳ್ಳುತ್ತೆ ಅಂತ ನೋಡೋಣ. ನೀವು ಇಲ್ಲಿವರೆಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡ್ಕೊಬೇಡಿ. ಸ್ಕಿಪ್ ಮಾಡಬೇಡಿ ಯಾರು. ಸ್ಕಿಪ್ ಮಾಡಿದರೆ ದಯವಿಟ್ಟು ಯಾರು ಮಾಡೋಕೆ ಸ್ಕಿಪ್ಪು. ಈಗ ವಿಡಿಯೋ ನೋಡೋಣ ಬನ್ನಿ, ಇದನ್ನು ಮಾಡೋಣ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಓಡಾಡುತ್ತೆ ಅಂತ. ರಿಮೋಟ್ ಮೇಲೆ ಓಡಾಡ್ಸೋಣ ಇದನ್ನು, ಯಾಕಂದರೆ ಇಲ್ಲಿ ವಯರೆಲ್ಲ ಪ್ಯಾಕ್ ಮಾಡಿದ್ದೀನಿ ಪೂರ ವಯರ್ ಮೇಲೆ ಇದನ್ನು ಮಾಡ್ಬೇಕಂತೆ, ವೈರ್ಲೆಸ್ ಮೇಲೆ. ಇದನ್ನು ಇನ್ನೊಂದಿಷ್ಟು ದಿನ ಬಿಟ್ಟು ಎಲ್ಲ ಹುಡ್ಡ ಹುಡ್ಡ ಅದು ಅಷ್ಟು ತೆಗಿತೀನಿ. ಅವಾಗ ನೀವು ನೋಡುವಂತ್ರೆ ಹುಡ್ಡ ಎಲ್ಲ ತೆಗೆದಾಗ ಯಾವ ರೀತಿ ಇದೆ ಅಂತ ಒಳಗಡೆ ಗಾಡಿ ಹುಡ್ಡ ತೆಗೆದು ಇದನ್ನೆಲ್ಲ ಒಳಗಡೆನೇ ಫಿಕ್ಸ್ ಮಾಡ್ತೀನಿ. ಇದನ್ನೆಲ್ಲ ಅಷ್ಟು ಒಳಗಡೆ ಫಿಕ್ಸು ಮತ್ತು ಲೈಟಿಂಗು ಅಷ್ಟು ಎಲ್ಲ ಅವಾಗೆ ಮಾಡ್ತೀನಿ. ನೋಡ್ಕೊಳ್ಬೋದು ನೀವು ಇಲ್ಲಿ ಸ್ಟೇರಿಂಗು ಎಲ್ಲ ಸ್ಟೇರಿಂಗು ಹೋಗಿದೆ. ಓಕೆ ಬನ್ನಿ ಫ್ರೆಂಡ್ಸ್, ಇದನ್ನ ಈಗ ಮತ್ತೆ ಓಡಾಡ್ಸೋಕೆ ತೊಗೊಂಡೋಗೋಣ. ನೋಡ್ಕೊಳ್ಳಿ ಫ್ರೆಂಡ್ಸ್, ಈಗ ಇದೆಲ್ಲ ಎಲ್ಲಿ ಬಿಡಬೇಕಪ್ಪ ಅಂದರೆ ಮಣ್ಣಲ್ಲಿ ಬಿಡೋಣ. ಅಲ್ಲಿ ಮಣ್ಣಿದೆ, ಮಣ್ಣಲ್ಲಿ ಬಿಟ್ಟರೆ ಕೆಳಗಡೆ ಮೋಟ್ರಿಗೆ ಮಣ್ಣು ಹತ್ತುತ್ತೆ. ಇಲ್ಲೇ ಬಿಡ್ತೀನಿ, ಇಲ್ಲೇ ಬಿಟ್ಟು ಓಡಾಡ್ಸೋಣ. ಈಗ ಒಂದು ಸ್ವಲ್ಪ ಇದರಲ್ಲಿ ಕೆಳಗಡೆ ಮೋಟ್ರಿನೊಳಗಡೆ ಮಣ್ಣು ಹೋಗುತ್ತೆ, ಅದನ್ನ ಇನ್ನೂ ಫುಲ್ ಪ್ಯಾಕ್ ಮಾಡಿಲ್ಲ, ಅದಕ್ಕೆ ನೋಡ್ಕೊಳ್ಳಿ. ಈಗ ಬಟನ್ನೇ ಚಾಲೂ ಮಾಡಿಲ್ಲ, ಬಟನ್ನ ಚಾಲೂ ಮಾಡೋಣ ಈಗ. ಆಯಿತು ನೋಡಿ ಫ್ರೆಂಡ್ಸ್, ಈಗ ಬಟನ್ ಚಾಲೂ ಆಯಿತು, ನೋಡ್ಕೊಳ್ಬೋದು. ಗಾಡಿ ಲಘುನೇ ಹೊಳ್ತಾ ಇಲ್ಲ ನೋಡಿ ಫ್ರೆಂಡ್ಸ್, ಸ್ಟ್ರೇಟಾಗಿಯೇ ಒತ್ತಾ ಇರೋದು. ಗಾಡಿ ಲಘುನೇ ಹೊಳ್ತಾ ಇಲ್ಲ, ಸ್ಟ್ರೇಟಾಗಿನೇ ಹೋಯ್ತಾ ಇದೆ. ಯಾಕಂದರೆ ಟೈರ್ ದೊಡ್ಡ ಅದಲ್ಲ, ಸ್ಟ್ರೇಟಾಗಿ ಹೊಳಸ್ತಾ ಇಲ್ಲ. ನೋಡ್ಕೊಳ್ಬೋದು ನೀವೇ, ಗಾಡಿನೇ ನಿಲ್ಲಿಸ್ತಾ ಇದೆ ತ್ರೀ ಪಾಯಿಂಟ್ ಸೆವೆನ್ ವೋಲ್ಟು, ಯಾಕಂದರೆ ಟೈರ್ ಫುಲ್ ಗ್ರಿಪ್ ಹಿಡಿದಿದೆ. ನೋಡ್ಕೊಳ್ಬೋದು ನೀವು, ಟೈರು ಫುಲ್ ಗ್ರಿಪ್ ಹಿಡಿದಿದೆ. ಈಗ ಗಾಡಿ ಯಾವ ಕಡೆನೂ ಹೊಳ್ತಾ ಹೊಳ್ಳಾಡ್ತಾ ಇಲ್ಲ ಇದು. ನೋಡ್ರಿ ಇಲ್ಲಿ ಹೊಳಸಿದ್ರೂ ಹೊಳ್ಳಾಡಲ್ಲ, ಸ್ಟ್ರೇಟಾಗಿ ಹೋಗ್ತತೆ ಗಾಡಿ. ನೋಡ್ಕೊಳ್ಬೋದು, ಸ್ಲೋ ಆಗಿ ಹೊಳುತ್ತೆ.
ಗಾಡಿ ನೋಡಿ ಜಗ್ ಹಿಡಿತೀನಿ ನೋಡಿ ಫ್ರೆಂಡ್ಸ್. ಈಗ ಗಾಡಿಯನ್ನು ಜಗ್ ಹಿಡಿತೀನಿ, ಹಾಗೆ ಚಾಲು ಮಾಡ್ತೀನಿ. ಓಹೋ, ಗಾಲಿನ ನಡೆಸುತ್ತೆ ನೋಡಿ ಫ್ರೆಂಡ್ಸ್ ಅದು ಈಗ. ಯಾಕಂದರೆ ಡಬಲ್ ಟೈರು, ನಾಲ್ಕು ಗಾಡಿ ಆಧಾರ, ಎರಡು ಗಾಡಿ ಆಧಾರಿತ ಆಗಿದೆ. ಓಹೋ, ನೋಡ್ಕೊಳ್ಬೋದು ಫ್ರೆಂಡ್ಸ್ ಎಲ್ಲ ಯಾವ ರೀತಿ ಇದು ಮಾಡುತ್ತೆ ಅಂತ. ಡಬ್ಬಿ ಅದು ಹಾಕಿದರೆ ಡಬ್ಬಿ ಅದು ಆಗಿಂದಾಗೆ ಜಕ್ಕೊಂಡು ಹೋಗಿಬಿಡುತ್ತೆ ಫ್ರೆಂಡ್ಸ್. ಇದು ಡಬ್ಬಿ ಅದು ಆದರೆ ಆಗಿಂದಾಗೆ ಉಳಿಯುತ್ತೆ ಫ್ರೆಂಡ್ಸ್. ಅಲ್ಲಿ ದಿನ್ನಿ ಇದೆ, ದಿನ್ನಿ ಏರ್ಸೋಣ ಬನ್ನಿ ಫ್ರೆಂಡ್ಸ್. ಇದನ್ನೀಗ ಇಲ್ಲಿ ದಿನ್ನಿ ಇದೆಯಲ್ಲ, ವಡ್ಡಾನ ಏರಿಸ್ತೀನಿ ನೋಡಿ. ಇಲ್ಲಿಗ ಇಲ್ಲಿ ವಡ್ಡ ಇದೆ, ವಡ್ಡಾನ ಏರಿಸ್ತೀನಿ, ನೋಡ್ಬೋದು ಯಾವ ರೀತಿ ಇರುತ್ತೆ ಅಂತ. ಸ್ಲೋ ಆಗಿ ಮಹೇಂದ್ರ ಟ್ರ್ಯಾಕ್ಟರ್ ಇಲ್ಲಿ ವಡ್ಡ ಇರಲ್ಲ ಇದು. ಮೌಸಮ್ ಕಟ್ಟಾಗಿ ಆಗಿ ಆಗಿ ಬರ್ತಾ ಇದೆ ಫ್ರೆಂಡ್ಸ್. ನೋಡ್ಕೊಳ್ಬೋದು ಯಾವ ರೀತಿ ಸ್ಲೋ ಆಗಿ ಏರುತ್ತೆ ಅಂತ. ಆದರೂ ಏರ್ತಿ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಇಳಿಯುತ್ತೆ. ಇಲ್ಲೇ ಹೊಳ್ಸೋಣ, ಇಲ್ಲೇ ರಿವರ್ಸ್ ಹಾಕಿ ಇಲ್ಲೇ ಹೊಳ್ಸೋಣ ಬನ್ನಿ ಫ್ರೆಂಡ್ಸ್. ಇದನ್ನ ಯಾವ ರೀತಿ ಜೀರುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ. ಸ್ಟೀರಿಂಗು ಹೊಳಾಡೋಕೆ ಅಲ್ಲಿ ಅನ್ನುತ್ತೆ. ಲೋಡ್ ಇದೆ ಎಲ್ಲ ಫ್ರೆಂಡ್ಸ್ ಗಾಡಿ ಮೇಲೆ. ಹಾಂ, ಈಗ ಆಯಿತು ನೋಡಿ ಫ್ರೆಂಡ್ಸ್. ಓಹೋ, ಬೀಳುತ್ತೆ ಬೀಳುತ್ತೆ ಗಾಡಿ ಬೀಳುತ್ತೆ ಫ್ರೆಂಡ್ಸ್. ಓಹೋ, ಟೈರ್ ಅಂತರ ಆಗಿದೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಟೈರ್ ಯಾವ ರೀತಿ ಅಂತರ ಆಗಿದೆ, ಟೈರ್ ಅಂತರ ಆಗಿ ಇನ್ನೇನು ಬೀಳ್ತಿದೆ ಫ್ರೆಂಡ್ಸ್. ಇದು ಇನ್ನೇನು ನನಗನ್ಸಿದ ಮಟ್ಟಿಗೆ ಬೀಳ್ತಾ ಇದೆ ಅನಿಸುತ್ತೆ. ಇಲ್ಲೇ ನೋಡ್ಬೋದು, ಹೊಡಿತೀನಿ ಅಷ್ಟೇ. ಓಹೋ ಓ, ಬೀಳೆಲ್ಲ ನೋಡಿ ಫ್ರೆಂಡ್ಸ್. ಏಯ್ ಬೀಳುತ್ತೆ ಬೀಳುತ್ತೆ,
Incoming voice call from Adavesh Avaradi.
ನೋಡ್ಬೋದು, ನೋಡ್ಕೊಳ್ಬೋದು ಫ್ರೆಂಡ್ಸ್. ನೋಡ್ರಿ ಇಲ್ಲಿ. ಓ ಬೀಳುತ್ತೆ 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 ನೋಡಿ ಫ್ರೆಂಡ್ಸ್. ಓಹೋ, ಬೀಳುತ್ತೆ, ಬೀಳ್ಬೋದು ಫ್ರೆಂಡ್ಸ್. ಸುಮ್ಮನೆ ಹಿಂದ್ಗಡೆ ಹಿಡಿದಿರ್ತೀನಿ. ಓಹೋ ಓಹೋ, ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿಯಾಗಿದೆ ಗಾಡಿ. ಓಹೋ ಬೀಳುತ್ತೆ, ಓ ಬಿತ್ತು ಬಿತ್ತು ನೋಡ್ಬೋದು ಫ್ರೆಂಡ್ಸ್. ಅಂದರೆ ರಿವರ್ಸ್ ಏರ್ಸೋಣ ಇರುತ್ತೆ ಎಲ್ಲ. ಓಹೋ ಇಲ್ಲಿ ಬೀಳುತ್ತೆ. ಓಹೋ ಓ ಮುಂದಿಂದು ಸ್ಟೇರಿಂಗ್ನೇ ಹೊಳಾಡಲ್ಲ ನೋಡ್ಬೋದು, ಗಾಡಿನೇ ಅಲಗಾಡಿಸುತ್ತೆ, ಸ್ಟೇರಿಂಗ್ಗೆ ಹೊಳಾಡವಲ್ತು. ಎಲ್ಲ ವೇಟು ಮುಂದಿನ ಸ್ಟೇರಿಂಗ್ ಮೇಲೆ ಆಗಿದೆ ಫ್ರೆಂಡ್ಸ್. ನೋಡ್ಕೊಳ್ಬೋದು ಯಾವ ರೀತಿ ಆಗಿದೆ ಅಂತ ನೋಡ್ರಿ. ಇಲ್ಲಿ ಗಾಡಿನೇ ಕೆಳಗಡೆ ಆಗಿದೆ ಫ್ರೆಂಡ್ಸ್ ಪೂರ. ಈಗ ಎಷ್ಟೇ ಸ್ಟ್ರೇಟಾಗಿ ಇಳಿಸೋಣ ಬನ್ನಿ ಫ್ರೆಂಡ್ಸ್, ಸ್ಟ್ರೇಟಾಗಿ ಇಳಿಸೋಣ, ಸ್ಟೇರಿಂಗ್ ಸೀದಾ ಮಾಡ್ಕೊಳ್ಳೋಣ. ಓಹೋ ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿ ಯಾವ ರೀತಿ ಬಿತ್ತು ಒಮ್ಮೆ ನೋಡ್ಕೊಳ್ಳಿ. ಇಲ್ಲಿ ಒಡ್ಡ ಇಳಿಸೋಕೆ ಯಾವ ರೀತಿ ಬೀಳುತ್ತೆ ಅಂತ. ಏನಾದರೂ ಮುರಿತಾ ಇಲ್ವಾ ಅಂತ ಗೊತ್ತಿಲ್ಲ. ಲೈಟ್ ಮುರಿದಿರ್ಬೋದು ಫ್ರೆಂಡ್ಸ್, ಲೈಟಿಂಗು ಮುರಿದಿರ್ಬೋದು. ಬ್ಯಾಟ್ರಿ ಎಲ್ಲ ಹೊರಗಡೆ ಬಿದ್ದಿದೆ, ಬ್ಯಾಟ್ರಿ ಮತ್ತು ಒಳಗಿನ ಮದರ್ ಬೋರ್ಡು ಹೊರಗಡೆ ಬಿದ್ದಿದೆ. ಆದರೂ ಬಿಡು ಬಿಡೋದು ಬೇಡ, ಇದೇ ರೀತಿ ಇದನ್ನ ಇಳಿಸೇ ಬಿಡೋಣ, ಸಣ್ಣಂಗೆ ಇಳಿಸೋಣ ನಿಧಾನವಾಗಿ. ಓಹೋ ಆದರೂ ಬೀಳುತ್ತೆ ಫ್ರೆಂಡ್ಸ್ ಇದು. ಇಲ್ಲಿ ನೋಡ್ಬೋದು ಬರೀ ಬೀಳ್ತಾ ಇದೆ. ಡಬಲ್ ಟೈರ್ ಹಾಕಿದ್ರೂ ಬೀಳ್ತಾ ಇದೆ, ಡಬಲ್ ಟೈರ್ ಹಾಕಿದ್ರು ಬೀಳೋದು ನೋಡ್ಕೊಳ್ಬೋದು. ಓಕೆ ಬಾಯ್ ಫ್ರೆಂಡ್ಸ್, ಇದೇ ಥರ ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ friends. Okay bye friends, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.